ಜೈ ಭೀಮ್, ಜೈ ಜೈ ಭೀಮ್, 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 ಜೈ ಭೀಮ್.
ಜೈ ಭೀಮ್ ಸಿದ್ಧನಾಕ್ ಯುವ ಸೇನೆ సంస్థాపక అధ్యక్షుడు మునియప్పడు నేను. అర్థమైనా? ఈ పొద్దు ఇక్కడికి వచ్చినాను. ఈ జాగ అయ్యే వరకు మీరు ఇన్నాళ్ళు పోరాటం చేసుకొని వచ్చినారు కదా, ఇన్నాళ్ళు పోరాటం
మేము సచ్చినా బతికినా, మేము సచ్చినా సరే ఈతవ మేము దీన్ని ఇడిసేలే ఇడిసేలే.
పానాలు పోయినా సిద్ధమే మేము చచ్చి.
ఊరందరికీ కావాలని ఇస్తాం కదా పీడర్కి. ఇప్పుడు ఉండేది పోయిడిస్తే మేము ఎక్కడ పోవాలా?
బలాటి.
చేసుకొని మేము అయ్యప్పని పొడుచుకొని యా దేవస్థానాలకు పోయి కూడా మాకు అంత అవకాశం లేదు. మమ్మల్ని రానిచ్చేది కూడా లేదు దేవస్థానాల్లోకి. మేము అయ్యప్పుడే ఒక దేవుడు అని అయ్యప్పనికి మొక్కుకొని మేము అయ్యప్పనికి పూజ చేస్తాము.
ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದಲ್ಲಿ ಅನೇಕ ದಿನಗಳಿಂದ ದಲಿತ ಸಮುದಾಯದವರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಈಗ ಜೈ ಭೀಮ್ ಸಿದ್ನಾಕ್ ಯುವಸೇನೆ ರಾಜ್ಯಾಧ್ಯಕ್ಷರಾದ ಮುನಿಯಪ್ಪರವರು ಬೆಂಬಲ ನೀಡಿ ಹಾಗೂ ನಾಗದೇನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಸಮಸ್ಯೆ ಆಲಿಸಿ ದಲಿತ ಸಮುದಾಯಕ್ಕೆ ನಮ್ಮ ಸಂಘಟನೆ ಎಂದಿಗೂ ಜೊತೆಗೆ ಇರುತ್ತೆ ಎಂದರು. ಇನ್ನು ಊರಿನ ಗ್ರಾಮಸ್ಥರು ಪ್ರಾಣ ಬೇಕಾದರೂ ಬಿಡುತ್ತೇವೆ, ಆದರೆ ನಮ್ಮ ಜಾಗ ಬಿಡುವುದಿಲ್ಲ ಎಂದರು. ಇನ್ನು ನಮಗೆ ನ್ಯಾಯವು ಸಿಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಹೋರಾಟ ಮಾಡುತ್ತೇವೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ವರದಿ ನವೀನ್ ಗರುಡ.
బెదిరికే వేసుకొని
వాళ్ళు బెదిరికే వేసేవాళ్ళు, బెదిరికే వేసేది.
ఇప్పుడు ఊర్లో
ನಮಸ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಪರಮಾಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ನಾಗದೇನಹಳ್ಳಿ ಗ್ರಾಮ. ನಾಗದೇನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 30 ವರ್ಷಗಳಿಂದ ಇಲ್ಲಿ ನಾಮಫಲಕವನ್ನು ಕೂಡ, ಅಂಬೇಡ್ಕರ್ ನಾಮಫಲಕವನ್ನು ಕೂಡ ಹಾಕಿರ್ತಾರೆ. 30 ವರ್ಷಗಳಿಂದ ನಾಗದೇನಹಳ್ಳಿ ಗ್ರಾಮಸ್ಥರು, ದಲಿತರಾದಂಥ ಗ್ರಾಮಸ್ಥರು ಎಲ್ಲರೂ 30 ವರ್ಷಗಳಿಂದ ಅರ್ಜಿಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇದುವರೆಗೂ ಅದಕ್ಕೆ ಯಾವುದೇ ಅಧಿಕಾರಿಗಳು ಸ್ಪಂದಿಸಿಲ್ಲ. ಅಧಿಕಾರಿಗಳ ಅರ್ಜಿಗೆ ಯಾವ ಅಧಿಕಾರಿನೂ ಈ ದಿನ, ಇದು 30 ವರ್ಷದಲ್ಲ, 30 ವರ್ಷದಾಗ ಒಂದು ನಾಮಫಲಕವನ್ನು ಹಾಕಿರುವಂತಹ ಭಾವಚಿತ್ರ ಇದು.
ನಾಗದೇನಹಳ್ಳಿಗೆ ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ 30 ವರ್ಷಗಳಿಂದ ನಮ್ಮ ಗ್ರಾಮಸ್ಥರು ಹೋರಾಟ ಮಾಡ್ತಾನೇ ಇದ್ದಾರೆ, ಈಗಲೂ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಇದುವರೆಗೂ ಅಧಿಕಾರಿಗಳು ಯಾರು ಒಂದು ಅಂಬೇಡ್ಕರ್ ಭವನಕ್ಕೆ ಕಟ್ಟಲು ಇದುವರೆಗೂ ಯಾರು ಒಂದು ಅವ್ರ ಮನಸ್ಸಿಗೆ ಬರಲೇ ಇಲ್ಲ. ಯಾಕೆ ಬರಲಿಲ್ಲ ಅಂದರೆ, ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಲ್ಲಿ ಅವರು ಅಧಿಕಾರದಲ್ಲಿ ಕೂತಿರೋದು ಅದನ್ನು ಮರೆತು ಬಿಟ್ಟಿದ್ದಾರೆ. ಆ ಅಧಿಕಾರಿಗಳಿಗೆ ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. 30 ವರ್ಷಗಳಿಂದ ನಮ್ಮ ದಲಿತರು ಹೀಗೆ ಹೋರಾಟ ಮಾಡಬೇಕಾ? ಇದೇ ಥರ ಹೋರಾಟ ಮಾಡಿ ಇದೇ ಥರ ನಾವು ಜಾಗ ಉಳಿಸ್ಕೊಳ್ಬೇಕಾ? ಅಧಿಕಾರಿಗಳಿಗೆ ಒಂದು ಮಾನ ಮರ್ಯಾದೆ ಆಗಲ್ವಾ? PDO ಅವ್ರಿಗೆ ಯಾರಾದರೂ ಅರ್ಜಿ ಕೊಟ್ಟಿದ್ದೀರೇನಪ್ಪ?
ಹೋಗಿದ ತಕ್ಷಣ ಮೊಬೈಲ್ ತಗೊಂಡು
ಅರ್ಜಿ ಕೊಡ್ತಾರೆ. ಅರ್ಜಿ PDO ಸಾಹೇಬ್ರಿಗೆ ಅರ್ಜಿ ಕೊಟ್ಟಾಗ ಅರ್ಜಿಗೆ ಕೊಡೋಂಥ ಪ್ರತಿ ಉತ್ತರ ಅದಕ್ಕೆ ಅಕ್ನಾಲಜ್ಮೆಂಟ್ ಕೊಡೋದಿಲ್ಲ. ಎರಡನೇ ವಿಚಾರ ಏನಪ್ಪ ಅಂದರೆ, ಅಲ್ಲಿಗೆ ಹೋಗಿದ ತಕ್ಷಣ ಮೊಬೈಲ್ ಅವರ ಕೈಯಲ್ಲಿದ್ದಂಥ ಮೊಬೈಲ್ ಕಿತ್ತು ಟೇಬಲ್ ಮೇಲೆ ಮಡ್ಕೊಂತಾರೆ. ಮಡ್ಕೊಂಡು ಏನು ಹೇಳ್ತಾರೆ ಅಂದರೆ, ನಿಮಗೆ ಅಕ್ನಾಲಜ್ಮೆಂಟ್ ಬೇಕಾ, ನಾನು ಕೆಲಸ ಮಾಡ್ಬೇಕಂತಾರೆ. ನಾಗದೇನಹಳ್ಳಿಯಲ್ಲಿ ಹಲವಾರು ಸವರ್ಣೀಯರು, ಎಲ್ಲರೂ ಅಂತಲ್ಲ, ಹಲವಾರು ಕೆಲವರಿದ್ದಾರೆ. ಅಂಬೇಡ್ಕರ್ ಭವನವನ್ನು ಕಟ್ಟೋದಕ್ಕೆ ಈಗಲೂ ಸಹ ಅಡ್ಡಪಡಿಸ್ತಾ ಇದ್ದಾರೆ, ಅಡ್ಡಪಡಿಸ್ತಾರೆ. ಅಂಥವ್ರಿಗೆ ಮುಂದಿನ ದಿನದಲ್ಲಿ ಇನ್ನು ಮೇಲೆ ಯಾವ ಸವರ್ಣೀಯರಾಗಲಿ ಯಾರೇ ಆಗಲಿ ಇಲ್ಲಿ ಬಂದು ಗಲಾಟೆ ಮಾಡಿದ್ರೆ ಅವರ ಮೇಲೆ ಕಾನೂನು ಸೂಕ್ಷ್ಮವಾದ ಕ್ರಮ ಜರುಗಿಸ್ಬೇಕಂತೇಳಿ ಅಧಿಕಾರಿಗಳಿಗೆ ನಾನೊಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ಇದೇ ಊರಿನ ಗ್ರಾಮಸ್ಥರು, ಸವರ್ಣೀಯರು ಮೊಬೈಲ್ ಕರೆ ಮೂಲಕ ಪ್ರಾಣ ಬೆದರಿಕೆ ಹಾಕಿರುವಂಥ ಕರೆಗಳು ಸುಮಾರಿದ್ದಾವೆ. ಯಾವತ್ತಿಂದ? ನಿನ್ನೆಯಿಂದ ಸುಮಾರು ಪ್ರಾಣ ಬೆದರಿಕೆಗಳು ಕೂಡ ಬರ್ತಾ ಇದೆ. ಅದು ಯಾರು ಪ್ರಾಣ ತೆಗಿತಾರೋ ಬರಲಿ ಇಲ್ಲಿಗೆ, ನಾನು ಇಲ್ಲೇ ಇರ್ತೀನಿ, ಬರಲಿ, ಯಾರು ಪ್ರಾಣ ತೆಗಿತಾರೋ ನೋಡೋಣ. ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನವನ್ನು ಮರೆತು ಮರೆತು ಬದುಕ್ತಾ ಇದ್ದಾರೆ ಜನ. ಇದುವರೆಗೂ ಇನ್ನೂ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ನಾಚಿಕೆ ಆಗಬೇಕು. ನೀವು ಅಂಬೇಡ್ಕರ್ ಬಗ್ಗೆ ತಿಳ್ಕೊಬೇಕಂದ್ರೆ ಒಂದು ದಿನ ಗ್ರಂಥಾಲಯದಲ್ಲಿ ಕುತ್ಕೊಂಡು ಅಂಬೇಡ್ಕರ್ ಪುಸ್ತಕವನ್ನು ಓದಿ, ಅದ್ರಲ್ಲಿ ಗೊತ್ತಾಗುತ್ತೆ ಏನು ಎತ್ತ ಅಂತ. ನೋಡಪ್ಪ, ಯಾರು ಯಾವನೇ ಬರಲಿ, ಯಾರೇ ಬರಲಿ, ಯಾರು ಪಕ್ಕ ಕದ್ಲಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಅಂಬೇಡ್ಕರ್ ಭವನ ಹಾಗೆ ಆಗುತ್ತೆ. ಆಗ ಗಂಟ ನಾವಿದು ಇಲ್ಲೇ ಹೋರಾಟ ಮಾಡ್ತೇವೆ.
PDO ಅವ್ರಿಗೆ ಹೇಳಿದ್ದೀನಿ, ಅವರೇನೋ ಮೀಟಿಂಗಲ್ಲಿದ್ದಾರಂತೆ, ನಾಳೆ ಬರ್ತಾರಂತೆ. ನಾಳೆ ಅವ್ರು ಬಂದು ಅಂಬೇಡ್ಕರ್ ಭವನಕ್ಕೆ ದಾಖಲಾತಿ ಮಾಡಿಕೊಟ್ಟಿಲ್ಲ ಅಂದರೆ ಅವ್ರ ಮೇಲೆ ಕಾನೂನು ಜರುಗಿಸ್ಬೇಕಂತೈತೆ. ಇಷ್ಟೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.
ಸರ್, ಯಾರು ಯಾರು ಈ ಊರಲ್ಲಿ ಇವಾಗ ಬೆದರಿಕೆ ಕರೆಗಳು ಅಂತ ನೀವು ಇದು ಮಾಡ್ತಾ ಇದ್ದೀರಾ?
ಹೌದು, ಅದನ್ನ
ಯಾವ ರೀತಿ ಬೆದರಿಕೆ ಕರೆಗಳು ಮಾಡಿದ್ದಾರೆ, ಯಾವ ವಿಷಯದಲ್ಲಿ ಬೆದರಿಕೆ ಕರೆಗಳು ಮಾಡಿದ್ದಾರೆ?
ಸರ್, ಏನಿಲ್ಲ, ನಾವು ಈ ಜಾಗ ಬಂದು ನಮ್ಮ ತಾತ ಮುತ್ತಾತ ಪಿತ್ರಾರ್ಜಿತ ಆಸ್ತಿ ಥರ ನಾವು ಅವಾಗಿಂದ ನಾವು ನಮ್ಮ ಅನುಭವದಲ್ಲೇ ಇದೆ ಈ ಜಾಗ. ಅವತ್ತಿಂದ ಅನುಭವದಲ್ಲಿದ್ದರೆ ನಾವೇನು ಮಾಡಿದ್ವಿ, ಅಂಬೇಡ್ಕರ್ ಬೋರ್ಡ್ನ ಇಟ್ಟಿದ್ವಿ. ಅಂಬೇಡ್ಕರ್ ಬೋರ್ಡ್ ಇಟ್ಟು ಆವಾಗಿನ ಟೈಮಲ್ಲಿ ನಮ್ಮ ಹತ್ರ ಆರ್ಥಿಕವಾಗಿ ಯಾವುದೇ ಸೌಮ್ಯತೆ ಇರಲಿಲ್ಲ. ಆಗೇನು ಮಾಡಿದ್ರು, ಜಸ್ಟ್ ಒಂದು ಬೋರ್ಡ ಇಟ್ಬಿಟ್ಟು ಅದನ್ನ ಹಂಗೆ ಬಿಟ್ಟಿದ್ರು. ಅದೇನಾಗಿದೆ, ಬೋರ್ಡು ಕಿತ್ತೋಯ್ತು. ನಮ್ಮ ಹತ್ರ ಆರ್ಥಿಕವಾಗಿ ಏನಾದರೂ ನಮ್ಮ ಹತ್ರ ಬಲ ಇದ್ದಿದ್ರೆ ನಾವು ಅವತ್ತೇ ದಾಖಲೆಗಳು ರೆಡಿ ಮಾಡ್ತಾ ಇದ್ವಿ. ಮತ್ತು ಅಂಬೇಡ್ಕರ್ ಭವನನು ಅನುದಾನ ನಮ್ಗೆ ಬೇಕಾಗಿರ್ಲಿಲ್ಲ. ನಮ್ಮ ಹತ್ರ ಅಮೌಂಟ್ ಆರ್ಥಿಕವಾಗಿ ಇದ್ದಿದ್ರೆ ನಾವು ಅವತ್ತೇ ಒಂದು ಕಟ್ಟಡನ ಕಟ್ಕೊತಾ ಇದ್ವಿ. ಅವತ್ತು ನಮ್ಮ ಹತ್ರ ಇರಲಿಲ್ಲ. ಅದೇ ಕಾಲಕ್ರಮೇಣ ಏನಾಗುತ್ತಂದ್ರೆ, ಈ ಖಾಲಿ ಜಾಗ ಯಾರು ಬಂದು ಇದರಲ್ಲಿ ಅಕ್ರಮವಾಗಿ ಯಾರು ಪ್ರವೇಶ ಮಾಡಿರಲಿಲ್ಲ. ಯಾರು ಮಾಡಿಲ್ಲ ಇದ್ಬಿಡು ಅಂತ ಹೇಳ್ಬಿಟ್ಟು ನಾವು ಅವಾಗಿಂದನೂ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇದ್ವಿ. ಏನಾಗಿದೆ, ಇಲ್ಲಿ ಬಂದು ನಮ್ಮ ಜನಗಳಲ್ಲಿ ಎಜುಕೇಷನ್ನು ಶೈಕ್ಷಣಿಕವಾಗಿ ಮುಂದುವರೆದ್ರೆ ನಮ್ಮ ಕ್ಯಾಸ್ಟಲ್ಲಿ ಇರಲಿಲ್ಲ. ನಾವೇನು ಮಾಡಿದ್ವಿ, ನಮ್ಮ ಆಸ್ತಿಗೆ ಇದು ಕಾನೂನಿಗೆ ಸಂಬಂಧಪಟ್ಟಿರೋ ಜಾಗ ಅಂತ ಹೇಳ್ಬಿಟ್ಟು ಯಾರು ಇದರಲ್ಲಿ ಪ್ರವೇಶ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲರೂ ಸುಮ್ಮನೆ ಇದ್ವಿ. ಅದೇನಾಗಿದೆ ಅಂದರೆ, ಅವರು ಸವರ್ಣೀಯರಲ್ಲಿ ಅಧಿಕಾರಿಗಳು ಅವ್ರ ಕಡೆನೇ ಇರ್ತಾರೆ, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಅಧಿಕಾರಿಗಳು ಅವ್ರ ಕಡೆ ಇದ್ದಾಗ ನಮ್ಮೂರಿನ ಜನ ಯಾರು ಅಧ್ಯಕ್ಷರು ಮತ್ತೆ ಸದಸ್ಯರು ಯಾರ್ಯಾರು ಇರ್ತಾರೋ ಅವ್ರ ಮಾತನ್ನ ಆ ಪಂಚಾಯತಿಯಲ್ಲಿ ಅವ್ರು ನಡೆದೇ ನಡೆಯುತ್ತೆ. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಅದೇನಾಗಿದೆ ಅಂದರೆ, ಈ ಜಾಗದಲ್ಲಿ ಅವ್ರೇನು ಮಾಡಿದ್ದಾರೆ ಅಂದರೆ, ಎಲ್ಲ ದಾಖಲೆಗಳು ನಮಗೆ ಗೊತ್ತಿಲ್ದಿರ ಅವರು ಎಲ್ಲ ದಾಖಲೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅಂದರೆ ಇದಕ್ಕೆ ಅವರು ಪ್ರವೇಶ ಮಾಡೋಕ್ಕಿಂತ ಮುಂಚೆನೇ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡು ಫೋರ್ಜರಿ ಮಾಡ್ಕೊಂಡಿದ್ದಾರೆ. ಅದು ಮಾಡ್ಕೊಳ್ಳುವಾಗ ಅಧಿಕಾರಿಗಳು ಇಲ್ಲಿ ಗ್ರಾಮಕ್ಕೆ ಬಂದು ಸರ್ವೆ ಮಾಡಿ ಮಾಜರ್ ತಗೊಂಡು ಅವರು ಮಾಡ್ಕೊಡ್ಬೇಕಾಗಿತ್ತು. ಯಾವುದು ಮಾಡಿಲ್ಲ. ಅಂದ್ರೆ ಅರ್ಥ ಏನಂದ್ರೆ, ಅವರಲ್ಲಿ ಅವರವರೇ ಅದನ್ನ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು, ಮತ್ತೆ ಅವರು ಕುಮ್ಮಕ್ ಹಾಕ್ಬಿಟ್ಟು ಮಾಡ್ಕೊಂಡಿದ್ದಾರೆ.
ಇನ್ನು ಕೆಲವು ವರ್ಷಗಳಿಂದ ಅನುದಾನ ಬೇರೆ ಬಂದಿದೆ ಅಂತ.
ಹೌದು ಹೌದು, ಅಂಬೇಡ್ಕರ್ ಭವನಕ್ಕೆ ಇದೇ ಜಾಗಕ್ಕೆ.
ಯಾಕೆ ಯಾರು ಮುಂದೆ ಬಂದು ಈ ಅಂಬೇಡ್ಕರ್ ಭವನ
ಸರ್
ಆಗ ನಾನು ಹೇಳಿದ್ನಲ್ಲ ಸರ್, ನಮ್ಮದ್ರಲ್ಲಿ ಸಾಕ್ಷರತೆ ಕೊರತೆ ಇದೆ. ಇನ್ನೊಂದು, ಇಲ್ಲಿ ಕೆಲವರು ಈಗ ಊರಿನ ಅಧ್ಯಕ್ಷರು ಮತ್ತೆ ಯಾರು ಮೆಂಬರ್ ಅಂತ ಕರೀತಾರಲ್ಲ, ಅವರು ಬಂದು ನಮ್ಮನ್ನ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಮ್ಮನ್ನ ಯೂಸ್ ಮಾಡ್ಕೊಂತಾರಷ್ಟೇ. ವೋಟ್ ಬ್ಯಾಂಕ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮನ್ನ ಕೇರೆ ಮಾಡಲ್ಲ ಅವರು. ಅವರಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಈಗ ನಮ್ಮದ್ರಲ್ಲಿ ಕೆಲವರು ಒಂದಿದ್ದಾರೆ, ಅವ್ರನ್ನ ಅವರು ಕೈ ಕಟ್ಕೊಂಡ್ಬಿಡ್ತಾರೆ, ನಮ್ಮದ್ರಲ್ಲಿ ಒಗ್ಗಟ್ಟಾಗೋಕ್ ಬಿಡಲ್ಲ. ಆ ಸಮಸ್ಯೆಗಳಿಂದ ಅವ್ರೇನ್ ಮಾಡಿದ್ದಾರೆ, ಇದನ್ನ ಅಕ್ರಮವಾಗಿ ಬರ್ಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದೇನಾಗಿದೆ ಇನ್ನೂ ಅರ್ಥ ಆಗಿಲ್ಲ.
ಇವಾಗ ಈ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಕಾರ್ಯರೂಪ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್, ಏನಿಲ್ಲ, ಈಗ ಎಲ್ಲ ನಮ್ಮ ಕೆಲವರು ಒಂದು ಅಕ್ಷರಸ್ಥರು ಹುಡುಗರು ಆಗಿದ್ದಾರೆ. ಅವರು ನಾವೀಗ ಅಧಿಕಾರಿಗಳ ಮುಖಾಂತರ ಹೋಗಿ ಒಂದು ನಾಳೆ ಬಂದು ಹೋಗ್ಬಿಟ್ಟು ಒಂದು ರಿಕ್ವೆಸ್ಟ್ ಕಳಿಸ್ತೀವಿ. ಈ ಜಾಗವನ್ನು ನಮ್ಮ ದೇವರಾದಂಥ ಅಂಬೇಡ್ಕರ್ ಅವರಿಗೆ ಬಿಟ್ಟು ಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಆಫೀಸ್ ಹತ್ರ ಹೋಗ್ಬಿಟ್ಟು ಅದರಲ್ಲಿ ಧರಣಿ ಮಾಡೋ ತನಕ ನಾವು ಈ ಜಾಗನ ಬಿಟ್ಕೊಡೋದಿಲ್ಲ. ನಮ್ಮ ಅಂಬೇಡ್ಕರ್ ನಮಗೋಸ್ಕರ ಕೇಳ್ತಾ ಇಲ್ಲ, ಇಡೀ ಸಂವಿಧಾನ ಕೊಟ್ಟಿರುವಂತಹ ಈ ದೇಶದ ಮಹಾನ್ ವ್ಯಕ್ತಿಯಾದಂಥ ಡಾಕ್ಟರ್ BR Ambedkar ಅವರಿಗೆ ಒಂದು ಅವರ ಒಂದು ನೆನಪಿನ ಕಾಣಿಕೆಯನ್ನು ಇಲ್ಲಿ ಅವರಿಗೆ ಒಂದು ಸಮರ್ಪಿಸಬೇಕಾಗಿ ನಾವು ಕೇಳ್ಕೊಂತಾ ಇದ್ದೀವಿ.
పనుకుంటాం, ఈడే కూకుంటాం.
ఇది జాగా.
అది మాది ఇది సుమారు నాకు పెళ్ళైన కాలం ఇంకా ఉంది.
ఎన్నేళ్ళ నుంచి? ఆపద నుంచి పోరాటం చేస్తానే ఉండాలి.
చేస్తానే ఉండం, చేస్తానే ఉండం, చేస్తానే ఉండం.
చేస్తా ఉండామా? మాకు దక్కినకుండా
యాది కావాల్సిన మాదిగోళ్ళదే కావాలా, మాదిగోళ్ళదే మాదే, అది పల్దేరి ఉండేది మాదే, ఇది మాదే. మేము మాదిగోళ్ళు ఈ ఊర్లో ఎక్కడ పోవాలా?
అంతా మాకు కావాలంటే పెట్టుకునే వస్తారు, మీరు ఏం చేస్తారా?
ఇడిచేలే, ఇడిచేలే, ఇడిచేలే.
పాన్ మನೆ ఇస్తాము మేము, ఇడిచేలే తీరే ఉంటామా? మాకు ఇది జాಗ ఇడಲ್ಲ.
అంతే.
ఏంటికి ఇట్లా దుబారీ చేస్తాడారా?
వద్దు, నేను వచ్చిండ ఎవరు చేసుకుని వచ్చిన దానికి ఇప్పుడు ప్రతిఫలం సిక్కింది. సిక్కే గంట ఇడిచేలే. యా అధికారి వచ్చినా ఈడ అంబేద్కర్ భవన్ అవుతుంది, అయ్యే తీరుతుంది. అవునా?
కావాలా, మాకు కావాలనే మేము పోరాడుతా ఉండేది.
మేము ఇంట్లో పనికి పట్టుకోకుండా మేము కాసుకొని ఉండేది. ఏంటి మేము ఎక్కడ పోకుండా మేము మధ్య ఇది దక్కించుకోవాలా, మేము ఇది కట్టించుకోవాలా
ఈ పనులు ఇస్తా ఉంటే ఎట్లా?
అని కూలి కూడా మీరు పీక్కుంటే ఎట్లా?
మాట్లాడమ్మా. ఈ జాగా అవుట్
ఇది అంబేద్కర్ కి అనేది జాగా పెట్టింట్రా?
అంబేద్కర్ పెట్టింది. ఆమె మా పైన దౌర్జన్యానికి వచ్చి మనంతా నిలిపేసి ఫైర్ వాళ్ళు తోలిచ్చి మేమంతా చేస్తే తిరిగి పోలీసు వాళ్ళు కూడా తెప్పించిండారు. తెప్పించి మా పైన కొట్టే కూడా వచ్చిండ్రే.
పోలీసు వాళ్ళు ఎవరు తెప్పించిండ్రా?
మేము ఇంకేం మనిషి దిగులు పడిపోతుమే, దిగులు పడి దాక్కోండి వాళ్ళ కోసమా. ఇంకేమవుతుందో, మమ్మల్ని ఏడ పట్టుపోతారో ఏం చేస్తారని దిగులు పడిపోతాం. అట్లే ఎంత పనిచ్చిండారు మాకే.
మాకే కానే కావాలా. ఎవరు ఏం చెప్పినాను మేము ఎవరిని తగ్గ రానికూడదు అని అటం చేస్తా ఉండేది, అటంగా మాట్లాడుతా ఉండమ్మా. మాకు కావాలా. ఇత ఎవరైనా జనం వస్తే పూజ చేసితావా మేము ఏమో ఫంక్షన్ అయితే మేము ఇతవా బాగా జనాలు అంతా ఒగ్గట్టుగా ఉండాలా. మాకు ఇండ్లు చిన్నవే, మాకు పెద్దగా ఇండ్లు లేదు, దానికోసం మీతో ఉండాల కావాలా. మేము మాకి దేవుడని మేము అయ్యప్పని
డాక్టర్ బిఆర్ అంబేద్కర్
మొక్కుకొని అయ్యప్పని సేవ చేయాలని మాకే అందరికీ ఒప్పిక అయింది. మేము ఆడే చేయాలా, మేము చూడాలా అయ్యప్పని, అయ్యప్పని పూజ మేము చేయాలా, అయ్యప్పని మేము తెలుసుకోవాలని మేము కోరుతా ఉన్నాము. మేము.